ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. Krishna janmashtamiಗೆ ವಿಶೇಷವಾಗಿ ಮಾಡುವಂತಹ ಪೂರಿ ಉಂಡೆ ರೆಸಿಪಿಯನ್ನ ನಾವಿವತ್ತು ಮಾಡ್ತಿದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವೇ ಪರ್ಫೆಕ್ಟ್ ಆಗಿ ಮನೆಯಲ್ಲಿ ಪೂರಿ ಉಂಡೆಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಂಡಿದೀವಿ. ಅದಕ್ಕೆ ಕಡಲೆಕಾಯಿಯನ್ನ ಹಾಕಿ ಕಡಲೆಕಾಯಿಯನ್ನ ಹುರಿದುಕೊಳ್ತಿದೀವಿ. ಒಂದ್ ಎರಡರಿಂದ ಮೂರು ಸ್ಪೂನ್ ನಷ್ಟು ಕಡಲೆಕಾಯಿಯನ್ನ ಹುರಿದು ತೆಗೆದಿಟ್ಕೊಂಡಿದೀವಿ. ನೋಡಿ, ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಅದೇ ಬಾಣಲೆಗೆ ಎರಡರಿಂದ ಮೂರು ಸ್ಪೂನ್ ನಷ್ಟು ಎಳ್ಳನ್ನ ಹಾಕೋಬೇಕಾಗತ್ತೆ. ಎಳ್ಳನ್ನು ಕೂಡ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರಿಯೋದು ಅವಶ್ಯಕತೆ ಇಲ್ಲ, ಸೀದೋಗುತ್ತೆ. ಅದಕ್ಕಾಗಿ ಹುರಿದುಕೊಂಡು ಅದನ್ನ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಬಾಣಲೆಗೆ ಅರ್ಧ ಲೋಟದಷ್ಟು ನೀರನ್ನ ಹಾಕೊಂಡಿದೀವಿ. ನೋಡಿ, ನಾವು ಈ ಕಪ್ಪಲ್ಲಿ ಅರ್ಧ ಕಪ್ ಬೆಲ್ಲವನ್ನ ತಗೊಂಡಿದೀವಿ. ಇದೇ ಕಪ್ಪಲ್ಲಿ ನಾವು ಪೂರಿಯನ್ನು ಕೂಡ ತಗೊಳ್ತಿದೀವಿ. ಈ ಕಪ್ಪಲ್ಲಿ ಅರ್ಧ ಕಪ್ ಬೆಲ್ಲವನ್ನ ತಗೊಂಡಿದೀವಿ. ಬೆಲ್ಲವನ್ನ ಚೆನ್ನಾಗಿ ನೀರಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ಈ ಪೂರಿ ಉಂಡೆಗೆ ಬೆಲ್ಲದ ಪಾಕ ತುಂಬಾ ಹದವಾಗಿ ಬರ್ಬೇಕು. ಹದವಾಗಿ ಬಂದ್ರೆ ಮಾತ್ರ ಪೂರಿ ಉಂಡೆ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ, ಇಲ್ಲಾಂದ್ರೆ ಮೆತ್ತಗಾಗತ್ತೆ. ನೋಡಿ, ಬೆಲ್ಲವನ್ನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಬೆಲ್ಲದ ಪಾಕ ಬರೋ ತನಕ ಇದನ್ನ ಕುದಿಸ್ಕೊಳ್ತಾ ಇರ್ಬೇಕಾಗತ್ತೆ. ನೋಡಿ, ಈಗ ಇದು ಕುದೀತಾ ಇದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು. ನೋಡಿ, ಈಗ ಇದು ಗಟ್ಟಿಯಾಗಿದೆ. ಇದನ್ನ ಒಂದು ಐದು ನಿಮಿಷ ಇದೇ ರೀತಿ ಮಿಕ್ಸ್ ಮಾಡ್ಕೊಂಡಾಗ ಈ ರೀತಿ ಗಟ್ಟಿ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿ ಆಗ್ಬೇಕಾಗತ್ತೆ. ಈಗ ಇದನ್ನ ಟೆಸ್ಟ್ ಮಾಡೋದು ಹೇಗೆ ಅಂದ್ರೆ, ಒಂದು ಪ್ಲೇಟ್ ಅಲ್ಲಿ ಸ್ವಲ್ಪ ನೀರನ್ನ ಹಾಕೊಳ್ಳಿ. ನಂತರ ಈ ಪಾಕವನ್ನ ಈ ನೀರೊಳಗಡೆ ಹಾಕೋಬೇಕು. ಪಾಕವನ್ನ ಈ ರೀತಿ ನೀರೊಳಗಡೆ ಹಾಕಿದ ತಕ್ಷಣ ಗಟ್ಟಿಯಾಗಿ ಒಂದು ಸೌಂಡ್ ಬರುತ್ತೆ. ನೋಡಿ, ನೀವು ಈ ರೀತಿ ಎಸೆದ್ರೆ ಒಂದು ಸೌಂಡ್ ಬರುತ್ತೆ. ಆಗ ಪಾಕ ರೆಡಿ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ನಾವು ಇದೇ ಕಪ್ಪಲ್ಲಿ ಮೂರು ಕಪ್ನಷ್ಟು ಪೂರಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ಫ್ಲೇಮ್ನ ಆಫ್ ಮಾಡ್ಕೊಂಡಿದೀವಿ. ಫ್ಲೇಮ್ನ ಆಫ್ ಮಾಡ್ಕೊಂಡು ಪೂರಿಯನ್ನ ಹಾಕೋಬೇಕಾಗತ್ತೆ. ಮೂರು ಕಪ್ ಪೂರಿಯನ್ನ ನಾವಿಲ್ಲಿ ಹಾಕೊಂಡಿದೀವಿ. ಮೂರು ಕಪ್ ಪೂರಿಯನ್ನ ಹಾಕಿ ನೆಕ್ಸ್ಟ್ ನಾವ್ ಆವಾಗ್ಲೇ ಏನು ಕಡ್ಲೆಕಾಯಿಯನ್ನ ಹುರಿದಿಟ್ಕೊಂಡಿದ್ವೋ ಅದರ ಸಿಪ್ಪೆಯನ್ನ ಬಿಡಿಸಿ ಈ ರೀತಿ ಎರಡು ಭಾಗವನ್ನಾಗಿ ಮಾಡಿಟ್ಕೊಂಡಿದ್ವಿ, ಅದನ್ನ ಹಾಕೊಂಡ್ವಿ. ಹಾಗೆ ಹುರಿದಿಟ್ಕೊಂಡಿರುವಂತಹ ಎಳ್ಳು ಅದನ್ನು ಕೂಡ ಹಾಕೊಂಡ್ವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನಾವು ಬಾಣಲೆಯಲ್ಲಿ ಮಿಕ್ಸ್ ಮಾಡೋಕೆ ಕಷ್ಟ ಅಂತ ಈ ರೀತಿ ಒಂದು ಪಾತ್ರೆಯಲ್ಲಿ ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಬೆಲ್ಲದ ಪಾಕವನ್ನ ಈ ಪೂರಿಯ ಜೊತೆ ಚೆನ್ನಾಗಿ ಹೊಂದಿಸ್ಕೊಳ್ಳಿ. ಇದರಿಂದ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ ಬೆಲ್ಲ ಎಲ್ಲ ಕಡೆ. ಹಾಗೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ತಗೊಂಡಿದೀವಿ. ಪೂರಿ ಉಂಡೆ ಕಟ್ಟೋಗೆ ಸ್ವಲ್ಪ ಬಿಸಿ ಆಗ್ಬೋದು ಅನ್ನೋ ಕಾರಣಕ್ಕೆ ಅಕ್ಕಿ ಹಿಟ್ಟನ್ನ ಈ ರೀತಿ ಕೈಗೆ ಹಚ್ಚಿ ನಂತರ ಪೂರಿಯನ್ನ ಪೂರಿಯ ಉಂಡೆಯನ್ನ ಆರಾಮಾಗಿ ಮಾಡ್ಬೋದು. ನೀವು ಯಾವುದೇ ಹಿಟ್ಟನ್ನು ಕೂಡ ಬಳಸ್ಬೋದು, ಗೋಧಿ ಹಿಟ್ಟನ್ನು ಕೂಡ ಬಳಸ್ಬೋದು, ಇಲ್ಲ ಮೈದಾವನ್ನು ಕೂಡ ಬಳಸ್ಬೋದು. ಇದರಿಂದ ಕೈಗೆ ಬಿಸಿ ತಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಹಿಟ್ಟನ್ನ ಹಾಕೊಂಡಿದೀವಿ ಅಷ್ಟೇ. ಈ ರೀತಿ ಗಟ್ಟಿಯಾಗಿ ಇದನ್ನ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ಇದನ್ನ ಪ್ರೆಸ್ ಮಾಡ್ಕೊಂಡ್ರೆ ಉಂಡೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ರೌಂಡ್ ಆಗಿ ಚೆನ್ನಾಗಿ ಬಂದಿದೆ. ಇದೇ ರೀತಿ ಉಂಡೆಗಳನ್ನ ನಾವು ಮಾಡ್ಕೊಳ್ತಿದೀವಿ. ಈ ರೀತಿ ಉಂಡೆ ಕಟ್ಟಿ ಒಂದೊಂದಾಗಿ ಇಡ್ತಿದೀವಿ. ಸ್ವಲ್ಪ ಹಾಗೆ ಉಳಿದುಕೊಂಡಿರುತ್ತೆ, ಅದು ಗಟ್ಟಿಯಾಗಿರುತ್ತೆ. ಆವಾಗ ಏನು ಮಾಡ್ಬೇಕು ಅಂತ ಅನ್ಕೊಳ್ತಿರ್ತೀರ ನೀವು. ಸೊ ಇದನ್ನ ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ, ಒಂದು ಹತ್ತು ಸೆಕೆಂಡ್ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಬಿಟ್ಕೊಂಡು ಬರುತ್ತೆ, ತಳ ಬಿಡುತ್ತೆ ಈ ರೀತಿ. ಆವಾಗ ನೀವು ಆರಾಮಾಗಿ ಪೂರಿ ಉಂಡೆನ ಮತ್ತೆ ಕಟ್ಕೋಬಹುದು. ಟೇಸ್ಟಿಯಾದ ಪೂರಿ ಉಂಡೆ ರೆಡಿ ಆಗಿದೆ. ಪೂರಿ ಉಂಡೆಯನ್ನ ನೀವು ಹೊರಗಡೆಯಿಂದ ತರ್ತಿರ್ತೀರಾ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಕೃಷ್ಣ ಜನ್ಮಾಷ್ಟಮಿಗೆ ವಿಶೇಷವಾಗಿ ಈ ರೀತಿ ಪೂರಿ ಉಂಡೆಯನ್ನ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹೊಸದಾಗಿ ನಮ್ಮ ಚಾನೆಲ್ ನ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ನ ಪ್ರೆಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ ಪೂರಿ ಉಂಡೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ತಿನ್ನೋಕ್ಕೂ ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಸ್ವಲ್ಪ ಕೂಡ ಮೆತ್ತಗಾಗಲ್ಲ. ನೋಡಿ, ನಾವು ನಿಮ್ಗೆ ತೋರಿಸ್ತಿದೀವಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಈವನ್ ಆಗಿ ಎಲ್ಲ ಕಡೆ ಬೆಲ್ಲ ಸ್ಪ್ರೆಡ್ ಆಗಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.